ಕುಳಗಾಲ್ ತಾಲೂಕಿನ ದಂಡಾಧಿಕಾರಿಗಳವ್ರೆ ಏನು ಇವತ್ತು ದೇವರಾಜಸು ನೂರ ಒಂಬತ್ತನೇ ದಿನಾಚರಣೆ ಬ್ರಹ್ಮಶ್ರೀ ಯೋಗಿ ನಾರಾಯಣ ಯೋಗಿ ನಾರಾಯಣ ಗುರುವರವರ ನೂರ ಎಪ್ಪತ್ತನೇ ದಿನಾಚರಣಾಚರಣೆಯ ಅಂಗವಾಗಿ ಇವತ್ತು ರಾಜ್ಯಾದ್ಯಂತ ಈ ರಾಜ್ಯ ಕಂಡಂತ ಈ ದೇಶ ಕಂಡಂತ ದೇವರಾಜ ಸೂರ್ ಅವರ ಜನ್ಮ ದಿನಾಚರಣೆ ಮತ್ತು ನಾರಾಯಣಗೌಡ ಜನ್ಮ ದಿನಾಚರಣೆ ಒಂದೇ ವೇದಿಕೆಯಲ್ಲಿ ಮಾನ್ಯ ತಹಸೀಲ್ದಾರ್ ಅವರ ಅಧ್ಯಕ್ಷತೆಯಲ್ಲಿ ಏನು ಹಮ್ಮಿಕೊಂಡಿದ್ದಾರೆ ಆ ಸಭೆಗೆ ಆಗಮಿಸಕ್ಕಂಥ ಎಲ್ಲ ಹಿಂದುಳಿದ ವರ್ಗಗಳ ನಾಯಕರೇ ಎಲ್ಲ ಹಿಂದುಳಿದ ವರ್ಗಗಳ ಹಾಸ್ಟೆಲ್ನಿಂದ ಬಂದಿರ್ತಂತ ಎಲ್ಲ ಆಫೀಸರ್ಸು ಎಲ್ಲ ಮಕ್ಕಳು ಎಲ್ಲ ನನ್ನ ಪತ್ರಿಕಾ ಸ್ನೇಹಿತರೆ ಏನಿವತ್ತು ದೇವರಾಜೂರವರು ಸಾಮಾಜಿಕ ನ್ಯಾಯದ ಅರಿಕಾರ ಈ ದೇಶದಲ್ಲಿ ತಾವೆಲ್ಲ ನೋಡ್ದಂಗೆ ಎಲ್ಲ ಮುಖ್ಯಮಂತ್ರಿಗಳು ಬಂದಿದ್ದಾರೆ ಆದರೆ ಅವರ ಆ ಚಿಂತನೆ ಆ ಸಾಮಾಜಿಕ ನ್ಯಾಯದ ಬದ್ಧತೆ ಅವರಲ್ಲಿತ್ತು ಆ ಕಾಲಕ್ಕೆ ಎರಡು ಸಲ ಮುಖ್ಯಮಂತ್ರಿಯಾಗಿ ಈ ಹಿಂದೂ ವರ್ಗಗಳ ಬಗ್ಗೆ ಹೆಚ್ಚಿನ ಒತ್ತು ನೀಡಿ ಇವತ್ತು ಏನು ಗೇಣಿಯದಾರರ ಒಂದು ಇದಿತ್ತು ಉಳುವನೆ ಭೂವಡಿಯ ಈ ಮಲಾವರ ಪದ್ಧತಿ ಇದೆಲ್ಲ ಜಾರಿಗೆ ತಂದವರು ಮಾನ್ಯ ದೇವರಾಜೂರವ್ರು ಯಾಕೆ ಅವ್ರನ್ನ ಇವತ್ತು ನಾವು ನೆನೆಸ್ಕೋತಾ ಇದ್ದೀವಿ ಅಂದ್ರೆ ಅವರು ಈ ರಾಜ್ಯಕ್ಕೆ ಈ ದೇಶಕ್ಕೆ ಅವ್ರದೇ ಆದಂತ ಕೊಡುಗೆಗಳನ್ನು ನೀಡಿದ್ದಾರೆ ಏನು ಇಂದಿರಾ ಗಾಂಧಿ ಅವರ ಇಪ್ಪತ್ತು ಕಾರ್ಯಕ್ರಮ ಕಾರ್ಯಕ್ರಮ ಅಂಶಗಳಿತ್ತಲ್ಲ ಇಪ್ಪತ್ತು ಅಂಶದ ಕಾರ್ಯಕ್ರಮಗಳು ಆ ಕಾರ್ಯಕ್ರಮಗಳು ಕೂಡ ಬದ್ಧತೆಯಿಂದ ಇಲ್ಲಿ ಈ ರಾಜ್ಯದಲ್ಲಿ ಜಾರಿಗೆ ತಂದಂತ ಅವರು ಮಾನ್ಯ ದೇವರಾಜಸೂರವರು ನೂರ ಎಪ್ಪತ್ತು ವರ್ಷಗಳ ಹಿಂದೆ ನಾರಾಯಣ ಗುರುಗಳ ಒಂದು ಚಿಂತನೆ ಹಿಂದುಳಿದ ವರ್ಗಗಳ ಚಿಂತನೆ ಇಟ್ಕೊಂಡಿದ್ದಂತಹ ನಾರಾಯಣ ಗುರುಗಳಿಗೂ ಮತ್ತು ದೇವರಾಜ ಈ ಸಂದರ್ಭದಲ್ಲಿ ನೆಲೆಸ ಸಮಾಜದ ಕಟ್ಟಕಡೆಯ ಮನುಷ್ಯನು ಕೂಡ ಸಮಾಜದಲ್ಲಿ ಬದುಕುವ ಒಂದು ದಾರಿಯನ್ನು ತೋರಿಸಿದಂತ ಸೂರವನ್ನ ನಾವು ತಿಳ್ಕೊಳ್ಳಬೇಕಾಗತ್ತೆ ಅವರ ಹಾದಿಯಲ್ಲಿ ಈಗಿನ ಹಿಂದುಳದ ವರ್ಗಗಳ ನಾಯಕ ಸಿದ್ದರಾಮಯ್ಯನವರು ದೇವರಾಜಸುವ ಅಡಿಯಲ್ಲಿ ದೇವರಾಜಸು ಬದ್ಧತೆ ಅವರ ಕಾರ್ಯಕ್ರಮಗಳನ್ನ ಅಳವಡಿಸಿಕೊಂಡು ಎರಡು ಸಲ ಮುಖ್ಯಮಂತ್ರಿಯಾಗಿ ದೇವರಾಜಸುವ ನಂತರ ಅವರ ದಾರಿಯಲ್ಲಿ ಇವತ್ತು ಈ ರಾಜ್ಯದ ಮುಖ್ಯಮಂತ್ರಿ ಕೂಡ ನಡ್ಕೋತಾ ಇದ್ದಾರೆ ಅವರು ಸಹ ಹಿಂದೂ ವರ್ಗಗಳ ಪಟ್ಟಿಯಲ್ಲಿ ಅಗ್ರಗಣ್ಯರಾಗ್ತಾರೆ ದೇವರಾಜರಸು ನಂತರ ಏನಾದ್ರೂ ಈ ರಾಜ್ಯದಲ್ಲಿ ಬಡವರಿಗಾಗಿ ದೀನ ದಲಿತರಿಗಾಗಿ ಅಲ್ಪಸಂಖ್ಯಾತರಿಗಾಗಿ ಇವತ್ತು ಏನು ಕಾರ್ಯಕ್ರಮಗಳು ಕೊಡ್ತಾ ಬರ್ತಾ ಇದ್ದಾರೆ ದೇವರಾಜರಸು ಆದಿಯಲ್ಲಿ ಸಿದ್ದರಾಮಯ್ಯಗೌಡ ನಾವು ನೆನೆಸ್ಕೋಬೇಕಾಗತ್ತೆ ಈ ಸಂದರ್ಭದಲ್ಲಿ ಯಾಕಂದ್ರೆ ಏನು ಎಪ್ಪತ್ತು ಎಪ್ಪತ್ತೈದು ಪರ್ಸೆಂಟ್ ಹಿಂದುಳ ವರ್ಗಗಳಿದ್ದೀವಿ ಇವತ್ತು ಆ ಹಿಂದುಳಿದ ವರ್ಗಗಳಿಗೆ ಐದು ಗ್ಯಾರಂಟಿಗಳು ಕೊಟ್ಟು ಇವತ್ತು ಪ್ರತಿ ಮನೆಗೆ ಐದರಿಂದ ಐದು ಸಾವಿರ ರೂಪಾಯಿ ಐದರಿಂದ ಆರು ಸಾವಿರ ರೂಪಾಯಿ ಪ್ರತಿ ಮನೆಗೆ ತಿಂಗಳಿಗೆ ಹೋಗುವ ಒಂದು ಕಾರ್ಯಕ್ರಮ ಸಿದ್ದರಾಮಯ್ಯವರು ಕೊಟ್ಟಿದ್ದಾರೆ ದೇವರಾಜಸು ಅವರ ಆದಿಯಲ್ಲಿ ಸಿದ್ದರಾಮಯ್ಯನವರು ಹೋಗ್ತಾ ಇದ್ದಾರೆ ಅಂತ ಹೇಳ್ತಾ ಈ ಕಾರ್ಯಕ್ರಮ ಒಂದು ನಾಲ್ಕು ಮಾತನ್ನ ಹಾಡೋಕ್ಕೆ ಅವಕಾಶ ಕೊಟ್ಟು ತಮ್ಮ ಬೆಲ್ಲರಿಗೂ ಗಮನಿಸಿ